ಹಲೋ, ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. IPLನ ಲೀಗ್ ಹಂತದ ಎಲ್ಲ ಪಂದ್ಯಗಳು ಮುಗಿದಿದ್ದು, ನಾಲ್ಕು ಟೀಮ್ಸ್ಗಳು ಯಾವ್ಯಾವ್ದು ಹೋಗಿದೆ ಅಂದರೆ KKR, SRH, RR ಮತ್ತು RCB. ಇವತ್ತು ಪ್ಲೇ ಆಫ್ಸ್ನ ಮೊದಲ ಪಂದ್ಯವಾದ QUALIFIER 1 ನಡೀತಾ ಇದೆ. ಅದು ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ. ಈ ಮ್ಯಾಚ್ನ ಕುರಿತು ಸಣ್ಣದಾಗಿ ಪ್ರಿವ್ಯೂ ಮಾಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಇವತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ಹಾಗೆಯೇ ಸನ್ರೈಸರ್ಸ್ ಹೈದರಾಬಾದ್ QUALIFIER 1ನಲ್ಲಿ ಮುಖಾಮುಖಿಯಾಗಲಿದೆ. ಈ ಮ್ಯಾಚ್ಗೆ ಸಾಕಷ್ಟು ಹೈಪ್ ಇದೆ. ಯಾಕಂದರೆ ಈ ಪಂದ್ಯ ಗೆದ್ದ ತಂಡವು ಈ ಬಾರಿಯ ಫೈನಲಿಸ್ಟ್ ಆಗಿ, ಮೊದಲ ಫೈನಲಿಸ್ಟ್ ಆಗಲಿದ್ದಾರೆ. ಹಾಗಾಗಿ ಈ ಮ್ಯಾಚ್ ಗೆಲ್ಲೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ ಎರಡು ತಂಡಗಳು ಡೈರೆಕ್ಟ್ ಫೈನಲ್ ಪ್ರವೇಶಕ್ಕೆ. ಈ ಮ್ಯಾಚ್ನಲ್ಲಿ ಅಪ್ಪಿತಪ್ಪಿ ಸೋತ್ರೂ ಕೂಡ ಒಂದು ಚಾನ್ಸ್ ಇರುತ್ತೆ. ನಾಳೆ ನಡೆಯುವ RCB ಮತ್ತು RR ಪಂದ್ಯದಲ್ಲಿ ಗೆದ್ದ ತಂಡದ ವಿರುದ್ಧ ಮತ್ತೊಮ್ಮೆ QUALIFIER 2ನಲ್ಲಿ ಆಡಿ ಫೈನಲ್ಗೆ ಹೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಫಸ್ಟ್ ಟೂ ಇದ್ದರೆ ಬಂಪರ್ ಲಾಟ್ರಿನೇ ಅಂತಲೇ ಹೇಳ್ಬೋದು. ಪಾಯಿಂಟ್ಸ್ ಟೇಬಲ್ನಲ್ಲಿ SRH ಲಾಸ್ಟ್ಗೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಸೆಕೆಂಡ್ ಪೊಸಿಷನ್ಗೆ ಹೋಗಿ ಲಾಟ್ರಿ ಹೊಡೆದಿದ್ದಾರೆ. ಹೈದರಾಬಾದ್ ಮತ್ತು ಕೋಲ್ಕತ್ತಾ ನಡುವಿನ ಹೆಡ್ ಟು ಹೆಡ್ ಅನ್ನು ನೋಡೋದಾದರೆ, ಹೈದರಾಬಾದ್ ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ 26 ಪಂದ್ಯಗಳನ್ನು ಮುಖಾಮುಖಿಯಾಗಿದ್ದು, ಕೋಲ್ಕತ್ತಾ ನೈಟ್ ರೈಡರ್ಸ್ ಭರ್ಜರಿ 17 ಪಂದ್ಯಗಳನ್ನು ಗೆದ್ದಿದ್ರೆ, ಹೈದರಾಬಾದ್ ಕೇವಲ 9 ಪಂದ್ಯಗಳನ್ನು ಗೆದ್ದಿದೆ. ಹೆಡ್ ಟು ಹೆಡ್ ಪ್ರಕಾರ ನೋಡೋದಾದರೆ KKR upper hand ಇರುತ್ತೆ. ಆದರೂ ಏನು ಹೇಳೋಕ್ಕಾಗಲ್ಲ. ಈ ಬಾರಿ ಸೀಸನಲ್ಲಿ SRH impressive ಆಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅಭಿಷೇಕ್ ಶರ್ಮಾ ಹೆಡ್ಡನ್ನು ಹೇಗೆ ಟ್ಯಾಕಲ್ ಮಾಡ್ತಾರೆ ಅಂತ ನೋಡಬೇಕು ಕೋಲ್ಕತ್ತಾ ಬೌಲರ್ಸ್. ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ ಅವರಿಗೆ. ಸೊ ಒಳ್ಳೆ ಮ್ಯಾಚ್ ಇವತ್ತು ನಮಗೆ ನೋಡೋಕೆ ಸಿಗುತ್ತೆ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ. QUALIFIER 1 ಪಂದ್ಯ, ಗೆದ್ದ ತಂಡಕ್ಕೆ ಅಡ್ವಾಂಟೇಜ್, ಫೈನಲ್ ಪ್ರವೇಶ ಮಾಡ್ತಾರೆ. ನೋಡೋಣ ಈ ಮ್ಯಾಚ್ ಹೇಗೆ ನಡೆಯುತ್ತೆ ಅಂತ. ಒಳ್ಳೆ QUALIFIER 1 ಆಗಲಿದೆ ಅಂತ ಅಂದ್ಕೊಳ್ಳೋಣ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.